ಇನ್ನು ಶಿಕ್ಷಣ ಇಲಾಖೆದು ಅವಾಂತರಗಳ ಮೇಲೆ ಅವಾಂತರಗಳು. ಶಿಕ್ಷಣ ಇಲಾಖೆದು ಶಿಕ್ಷಣ ಮಂತ್ರಿಗಳೇ ಹೇಳ್ಬಿಟ್ಟಿದ್ದಾರೆ. ಸಿದ್ದರಾಮಯ್ಯನವ್ರಿಗೆ ನಾನು ಒಂದು ವರ್ಷ ತುಂಬಿದ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಒಳ್ಳೆ ಕನ್ನಡ ಬರುವಂಥ ಶಿಕ್ಷಣ ಮಂತ್ರಿಗಳನ್ನು ತಾವು ನೇಮಕ ಮಾಡಿರೋದಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ನನ್ನ ಅವರ ವರ್ಷದ ಅವರ ಹಬ್ಬ ಹುಟ್ಟುಹಬ್ಬಕ್ಕೆ ನನ್ನ ಅಭಿನಂದನೆಗಳು. ಅವರೇ ಹೇಳ್ಬಿಟ್ಟಿದ್ದಾರೆ, ನಾನೇನು ಹೇಳೋದಲ್ಲ, ಅವರೇ ಹೇಳಿ ನನಗೆ ಮಾಧ್ಯಮದವ್ರು ಹೇಳಿದ್ರು, ನಾನು ಟ್ರೋಲ್ ಮಾಡಬೇಡ್ರಿ, ನನ್ನ ಕನ್ನಡ ಬರಲ್ಲ, ನಾನು ತಪ್ಪು ಮಾತಾಡ್ತೀನಿ ಅಂತ ಹೇಳಿಬಿಟ್ಟು ಅವರೇ ಹೇಳಿದ್ದಾರೆ. ನಾನು ಹೇಳ್ತಾ ಇಲ್ಲ, ನಾನು ಅಪಾದನೆ ಅಲ್ಲ, ಅವರೇ ಹೇಳಿರೋದು. ಈ ಸರ್ಕಾರ ಬಂದ ಮೇಲೆ ಬರ ಬಂತು ಬಿಡಿ, ಸಿದ್ದರಾಮಯ್ಯನವ್ರಿಗೂ ಬರಕ್ಕೇನೋ ಸಂಬಂಧ ಇರಬೇಕು, ಏನೋ ಶಾಪ ಇರಬೇಕು ಹಿಂದಿನ ಜನ್ಮದ್ದು, ಅದಕ್ಕೇನೋ ಬಂದಿರಬೇಕನ್ನೋ ಗೊತ್ತಿಲ್ಲ ನನಗೆ. ಆದರೆ ವಿದ್ಯಾರ್ಥಿಗಳು ಪಾಸ್ಗೂ ಬರನ್ರಿ, ಪಾಸ್ ಆಗೋದಕ್ಕೆ ಉತ್ತೀರ್ಣ ಪಾಸ್ ಅಂತ ಉತ್ತೀರ್ಣ ಆಗೋದಕ್ಕೂ ಬರ ಬಂದ್ಬಿಟ್ಟಿದೆ ಅಲ್ರಿ. ಕರ್ನಾಟಕದಲ್ಲಿ ನಮ್ಮ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆದಿದ್ದಾರೆ. I T B T ನಗರ ಅಂತೇಳಿದ್ರೆ ಕರ್ನಾಟಕ ರಾಜ್ಯ ಅಂತ ಹೇಳ್ತಾರೆ ಎಲ್ಲ ಕಡೆ, ಬೆಂಗಳೂರು ಅಂತ ಹೇಳ್ತಾರೆ. ಇಲ್ಲಿ ಮಾರ್ಕ್ಸು ಬರ. ಈ ಸರಿ ಎಷ್ಟು ಕೊಟ್ಟಿದ್ದಾರೆ? ಇಪ್ಪತ್ತು ಪರ್ಸೆಂಟೇಜ್, ಹಾಂ ಇಪ್ಪತ್ತೈದು, ಹಾಂ ಇಪ್ಪತ್ತು ಕೃಪಾಂಕ
ಇಪ್ಪತ್ತೈದು. ಅದಕ್ಕೆ ಸೆವೆಂಟಿ ತ್ರೀ ಬಂದಿರೋದು.
ಪಾಸ್. ನನಗೆ ಸಿದ್ದರಾಮಯ್ಯನವರು ಇನ್ನೊಂದು ಗ್ಯಾರಂಟಿ ಕೊಡ್ಬೋದು ಅನ್ನೋ ಅಂತ ಅನಿಸುತ್ತೆ. ನೆಕ್ಸ್ಟ್ ಇಯರ್ ಎಲ್ಲ ಮಕ್ಕಳಿಗೂ ನೂರು ಪರ್ ಪರ್ಸೆಂಟ್ ಕೃಪಾಂಕ, ಈ ಭಾಗ್ಯನೂ ಕೂಡ ಕೊಟ್ಬಿಡಿ. ಫ್ರೀ ಮಾಡಿದಿರಲ್ಲ, ಕರೆಂಟ್ ಫ್ರೀ, ಈಗ ಓದೋದು ಫ್ರೀ ಮಾಡಿಬಿಡ್ರಿ. ಓದು ಫ್ರೀ, ಓದೇಬೇಡಿ, ಪಾಸ್ ತಗೊಳ್ಳಿ. ಮಕ್ಕಳಿಗೆ ಬಿಟ್ಬಿಡಿ, ಅವ್ರಿಗೆ ಎಷ್ಟು ಪರ್ಸೆ ಅವ್ರಿಗೆ ಎಷ್ಟು ಮಾರ್ಕ್ಸ್ ಬೇಕೋ ಅಷ್ಟು ಕೇಳ್ಬಿಟ್ಟು ಅಷ್ಟು ಕೊಟ್ಬಿಡಿ. ಅವ್ರು ಅವ್ರವ್ರು ಎಷ್ಟು ಎಷ್ಟು ಕೇಳ್ತಾರೋ ಅಷ್ಟು. ಅದನ್ನು ಫ್ರೀನಾ ಇನ್ಮೇಲೆ ನೆಕ್ಸ್ಟು? ಓದಿಗೆ ಬೆಲೆ ಇಲ್ವಾ? ವಿದ್ಯಾವಂತ ವಿದ್ಯಾರ್ಥಿಗಳಿಗೆ ಯಾರು ಕಷ್ಟ ಬಿದ್ದು ಹಗಲು ರಾತ್ರಿ ಓದಿರ್ತಾರೆ, ಶ್ರಮ ಹಾಕಿರ್ತಾರೆ, ಆ ವಿದ್ಯಾರ್ಥಿಗಳಿಗೆ ಬೆಲೆ ಇಲ್ವಾ ಹಂಗಾರೆ? ಅವ್ರ ಪಾಡೇನು? ವಿದ್ಯಾಭ್ಯಾಸದಲ್ಲಿ ಈ ಥರದ ಒಂದು ನಾಟಕ ಆಡೋ ಮುಖಾಂತರ ವಿದ್ಯಾರಂಗಕ್ಕೆ ಈ ಸರ್ಕಾರ ಒಂದು ರೀತಿ ಅವಮಾನ ಮಾಡಿದೆ. ಆ ಸಿ ಇ ಟಿ ಸಿ ಇ ಟಿ ಅದರಲ್ಲೂ ಕೂಡ ಪ್ರಶ್ನೆಗಳನ್ನು ಐವತ್ತು ಪರ್ಸೆಂಟ್ ಸಂಬಂಧ ಇಲ್ದಿದ್ದು ಕೊಟ್ಟು ಸಿ ಇ ಟಿ ಆ ವಿದ್ಯಾರ್ಥಿಗಳಿಗೂ ಜೊತೆನೂ ಔಟ್ ಸಿಲೆಬಸ್ ಕೊಡೋ ಮುಖಾಂತರ ಅನ್ಯಾಯ ಮಾಡಿದಿರ. ಶಿಕ್ಷಣ ಇಲಾಖೆಯ ಗುಣಮಟ್ಟ ಅಲ್ಲಿಗೆ ಏನಾಗಬೇಕು? ಯಾರು ನೋಡ್ತಾವ್ರೆ ಇದನ್ನ? ಅಲ್ಲಿನ ಸೆಕ್ರೆಟ್ರಿ ಏನು ಮಾಡ್ತಾ ಇದ್ದಾರೆ? ಶಿಕ್ಷಣ ಇಲಾಖೆಯ ಪ್ರಿನ್ಸಿ ಪ್ರಿನ್ಸಿಪಲ್ ಸೆಕ್ರೆಟರಿ ಏನು ಮಾಡ್ತಾರೆ ಅದಕ್ಕೆ? ನೋಡಲ್ವಾ? ಏನೂ ಅಬ್ಸರ್ವ್ ಮಾಡಲ್ಲ? ಅಂದರೆ ಹೇಳೋರು ಕೇಳೋರು ಯಾರು ಇಲ್ವಾ? ಒಂದು ರೀತಿ ಶಿಕ್ಷಣ ಇಲಾಖೆನ ಈ ಸರ್ಕಾರ ಬಂದ ಮೇಲೆ ನೆಗ್ಲೆಕ್ಟ್ ಮಾಡಿರುವಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಹಣ ಕಡಿಮೆ ಮಾಡಿದ್ದೀರ, ಶಿಕ್ಷಣ ಇಲಾಖೆಗೂ ಈ ಸರಿ ಬಡ್ಜೆಟಲ್ಲಿ ಕಡಿಮೆ ಮಾಡಿದ್ದಾರೆ. ಮತ್ತು ಅಲ್ಲಿ ಶಿಕ್ಷಣ ಇಲಾಖೆ ಎಷ್ಟು ಅಧ್ವಾನ ಇದ್ದೋಗಿದೆ ಅಂದರೆ, ಕೈ ಮುಗಿದು ಒಳಗಡೆ ಒಳಗೆ ಬಾ, ಇದು ಜ್ಞಾನ ದೇವುಲ ಅಂತ ಇತ್ತು. ಅದನ್ನೇ ಒಬ್ಬ ಪುಣ್ಯ ಪುರುಷ ಯಾರೋ ಮಣಿಕಂಠನ್ನ ಮಣಿವಣ್ಣನ್ನ ಹಾಂ ಅವನದೊಂದು ಎರಡು ಹಾಕ್ಬಿಟ್ಟು, ಕುವೆಂಪು ಯಾಕ್ರಿ ಬೇಕು ನಮಗೆ, ಮುಣಿವಣ್ಣನ್ ಬೇಕು ನಮಗೆ.